ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು ಸುಮಾರು ಜನರಿಗೆ ಬಂಗು ಆಗ್ತಾ ಇದೆ. ಇವಾಗ ಬಂಗು ಸಮಸ್ಯೆಯನ್ನು ಸುಮಾರು ಜನ ಎದುರಿಸ್ತಾ ಇದ್ದಾರೆ. ಅದಕ್ಕೆ ಸೊಲ್ಯೂಷನ್ನೇ ಇಲ್ವಾ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಇದಕ್ಕೆ ಒಂದು ಸೊಲ್ಯೂಷನ್ ಇದ್ದೇ ಇದೆ. ಅದಕ್ಕಿಂತ ಮೊದಲು ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋನ ಎಂಡ್ವರೆಗೆ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಮ್ಮ ಚರ್ಮದಲ್ಲಿ ಮೆಲನಿನ್ ಉತ್ಪಾದನೆ ಹೆಚ್ಚಾದಂಗೆಲ್ಲ ಈ ಕಲೆಗಳು ಕೆನ್ನೆ ಮೇಲೆ, ಹಣೆ ಮೇಲೆ, ಮೂಗಿನ ಮೇಲೆ ಮೂಡಲಾರಂಭಿಸುತ್ತೆ. ಈ ಹೈಪರ್ ಪಿಗ್ಮೆಂಟೇಷನ್ ಅಂತೀವಲ್ಲ, ಬಂಗು ಹಲವಾರು ಸಮಸ್ಯೆಗಳನ್ನು ತಂದಿಡುತ್ತೆ. ಇದು ಹೆಚ್ಚಾನು ಹೆಚ್ಚು ನಾವು ಬಿಸಿಲಲ್ಲಿ ಓಡಾಡೋದ್ರಿಂದನೇ ಪಿಗ್ಮೆಂಟೇಷನ್ ಜಾಸ್ತಿ ಆಗುತ್ತೆ. ಹಾಗೆ ಅನುವಂಶೀಯತೆಯಿಂದನೂ ಕೂಡ ಬರುತ್ತೆ. ಹಾಗೆ ಹಾರ್ಮೋನ್ಗಳ ಪ್ರಾಬ್ಲಮ್ನಿಂದನೂ ಕೂಡ ಇದು ಬರುತ್ತೆ. ಇದನ್ನು ನಾವು ಮನೆಯಲ್ಲಿಯೇ ಹೇಗೆ ಸರಳವಾಗಿ ನಾವು ಇದಕ್ಕೆ ಪರಿಹಾರ ಕಂಡುಕೊಳ್ಳಬಹುದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಏನಿಲ್ಲ, ಒಂದು ಮುಟ್ಟಿಯಷ್ಟು ತುಳಸಿ ಎಲೆಗಳನ್ನು ಹರಿದ್ಕೊಳ್ಳಿ. ಎಲೆಗಳನ್ನು ಹರಿದು ನೀಟಾಗಿ ತೊಳ್ಕೊಳ್ಳಿ. ಧೂಳು ಗೀಳು ಆಗಿರುತ್ತೆ, ಸಮಸ್ಯೆ ಉಂಟಾಗುತ್ತೆ. ಹಾಗಾಗಿ ಕ್ಲೀನಾಗಿ ಎಲ್ಲ ತುಳಸಿ ಎಲೆಗಳನ್ನು ತೊಳ್ಕೊಬೇಕು. ತೊಳ್ಕೊಂಡು ಒಂದು ಒರೆಸ್ಕೊಂಡು ಇಟ್ಕೊಳ್ರಿ. ಇಟ್ಕೊಂಡು ಒಂದು ಕುಟ್ಟಾಣಿ ಇರುತ್ತಲ್ಲ, ಅದರಲ್ಲಿ ಒಂದು ಮುಟ್ಟಿಯಷ್ಟು ತೊಗೊಳ್ಳಿ. ಮುಟ್ಟಿಯಷ್ಟು ರಸ ಬರಬೇಕು ಅದಕ್ಕೆ. ಹಾಗಾಗಿ ಒಂದು ಮುಟ್ಟಿಯಷ್ಟು ತೆಗೆದುಕೊಂಡು, ಇಲ್ಲಾಂದರೆ ಚಿಕ್ಕ ಜಾರಲ್ಲಾದರೂ ನಾವು ಹಾಕ್ಕೋಬೋದು. ನಾನು ಕುಟ್ಟಾಣಿಯಲ್ಲೇ ಹಾಕ್ತಾಯಿದ್ದೀನಿ. ಫಸ್ಟು ನಮ್ಮ ಮುಖವನ್ನು ಹಸಿ ಹಾಲನ್ನು ತೊಗೊಂಡು ಕಾಟನಿಂದ ಸ್ವಲ್ಪ ಹಚ್ಕೊಳ್ಳಿ. ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇರುತ್ತೆ ಅಲ್ಲೆಲ್ಲ ಹಚ್ಕೊಂಡು ಒಂದು 10 ನಿಮಿಷ 15 ನಿಮಿಷ ಹಾಗೆ ಬಿಡಬೇಕು. ಫಸ್ಟು ಹಸಿ ಹಾಲನ್ನು ತೊಗೊಂಡು ಆ ಥರ ಹಚ್ಕೊಳ್ಳಿ ಫಸ್ಟು. ಅದಾದಮೇಲೆ ಇವು ಸ್ವಲ್ಪ ತುಳಸಿ ದಳಗಳನ್ನ ತೆಗೆದುಕೊಂಡು ಕುಟ್ಕೊಂಡು ಚೆನ್ನಾಗಿ ರಸ ಬರೋ ಥರ ಮಾಡ್ಕೊಳ್ಳೋಣ. ನೀವು ಒಂದು ಸ್ಪೂನಷ್ಟು ನೀರು ಹಾಕ್ಕೊಂಡು ಕುಟ್ಕೋಬೋದು. ಸ್ವಲ್ಪ ರಸ ಚೆನ್ನಾಗಿ ಬರುತ್ತೆ ಅದಕ್ಕೆ. ನಂತರ ನಾವು ಇದನ್ನು ಸೋಸ್ಕೊಳ್ಳೋಣ, ಇಲ್ಲಾಂದರೆ ಬಟ್ಟೆಯಲ್ಲಾದರೂ ಹಿಂಡ್ಕೊಳ್ಳೋಣ, ಜಾಲರಿ ಇಲ್ಲಾಂದರೆ ಸೋಸ್ಕೋಬೋದು. ನಿಮಗೆ ಗುಡ್ ರಿಸಲ್ಟ್ ಕೊಟ್ಟೇ ಕೊಡುತ್ತೆ ಇದು. ಆಯುರ್ವೇದಿಕ್ ಆಗಿರೋದ್ರಿಂದ ನಿಧಾನ ಆದರೂ ಪರವಾಗಿಲ್ಲ, ಆದರೆ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಇದು ನಿಮಗೆ. ನೋಡಿ, ರಸ ಎಷ್ಟೊಂದು ಬರ್ತಾಯಿದೆ. ತುಳಸಿ ತುಂಬಾ ಒಳ್ಳೆಯದು. ಇದು ಕಪ್ಪು ಕಲೆಗಳನ್ನು ನಿವಾರಿಸುತ್ತೆ, ಹಾಗೆ ಚರ್ಮದ ಬಣ್ಣನೂ ಕೂಡ ಉತ್ತಮವಾಗಿಸುತ್ತೆ. ಇದು ಬಂಗಿಗೆ ಹೇಳಿ ಮಾಡಿಸಿರೋ ರೆಮಿಡಿ ಅಂತ ಹೇಳ್ಬೋದು. ತುಂಬಾ ಒಳ್ಳೆಯದು. ಇದನ್ನು ದಿನನಿತ್ಯ ಮಾಡ್ತಾ ಬಂದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಬಂಗು ನಿವಾರಣೆಯಾಗುತ್ತೆ, ಕಲೆಗಳು ಕ್ರಮೇಣ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ನಾನಿವಾಗ ತುಳಸಿ ರಸದಲ್ಲಿ ಸ್ವಲ್ಪ ಹನಿ ತೊಗೊಳ್ತಾ ಇದ್ದೀನಿ.
ಒಂದು ಸ್ಪೂನ್ ಹನಿ ಹಾಕಿದ್ದೀನಿ. ಹನಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಜೇನುತುಪ್ಪ ಅತ್ಯಂತ ಶಕ್ತಿಯುತವಾದ ನೈಸರ್ಗಿಕ ಮತ್ತು ಪರಿಣಾಮಕಾರಿ ಪದಾರ್ಥಗಳಲ್ಲಿ ಒಂದಾಗಿದೆ ಅಂತ ಹೇಳ್ಬೋದು. ಇದು ಎಲ್ಲ ಚರ್ಮದ ಪ್ರಕಾರಕ್ಕೂ ಕೂಡ ಉತ್ತಮನೇ ಆಗಿದೆ. ಜೇನುತುಪ್ಪ ನೈಸರ್ಗಿಕ ಜೀವ ವಿರೋಧಿ ಕೂಡ ಅಂತ ಹೇಳ್ತಾರೆ. ಇದು ಚರ್ಮ ಕಾಯಿಲೆಗೆ ಗುಡ್ ರಿಸಲ್ಟನ್ನು ಕೊಡುತ್ತೆ. ಇದನ್ನು ಹಲವಾರು ರೀತಿಯಲ್ಲಿ ಫೇಸ್ ಪ್ಯಾಕ್ಗಳಿಗೆ ಇದನ್ನು ಜೇನುತುಪ್ಪನ ಉಪಯೋಗಿಸ್ತಾರೆ. ಹಾಗೂ ನಾನು ಇಲ್ಲಿ ಅಲೋವೆರಾ ಜೆಲ್ಲನ್ನು ತಗೊಳ್ತಾ ಇದ್ದೀನಿ. ನಿಮ್ಮ ಪಾಟಲ್ಲಿ ಅಲೋವೆರಾ ಗಿಡಗಳಿದ್ದರೆ ಅದನ್ನು ನೀವು ಉಪಯೋಗಿಸ್ಬೋದು, ಇಲ್ಲ ಅಂತ ಅಂದರೆ ರೆಡಿಮೇಡ್ ಅಲೋವೆರಾ ಜೆಲ್ಲನ್ನು ತಗೋಬೋದು. ನಾನಿಲ್ಲಿ ಒಂದು ಚಿಕ್ಕ ಸ್ಪೂನ್ ಅಲೋವೆರಾ ಜೆಲ್ಲನ್ನು ತೆಗೆದುಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ನೈಟ್ ಹಚ್ಕೊತಾ ಬಂದರೆ, ನೈಟ್ ಹಚ್ಕೊಳ್ಳಿ. ನೈಟ್ ಹಚ್ಕೊಂಡು ಬೆಳಗ್ಗೆ ಎದ್ದು ಮುಖನ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಸಾಧ್ಯ ಆಗ್ತೈತಿ ಅಷ್ಟು ಯೂಸ್ ಮಾಡ್ಕೊಳ್ಳಿ. ದಿನನಿತ್ಯ ಹಚ್ಕೊಂಡ್ರಂತೂ ಇನ್ನೂ ಒಳ್ಳೆಯದು. ನಿಮಗೆ ಹೇಗೆ ನಿಮಗೆ ಅನುಕೂಲ ಆಗುತ್ತೆ ಆ ಥರ ಹಚ್ಕೊತಾ ಬಂದರೆ ನಿಮ್ಮ ಮುಖದಲ್ಲಿರುವ ಮೊಡವೆಗಳು ಹಾಗೆ ಬಂಗಿನ ಕಲೆಗಳು ಇವೆಲ್ಲ ನಿವಾರಣೆ ಆಗುತ್ತೆ. ಒಮ್ಮೆಲೆ ಯಾವುದು ಪಟ್ಟಂತ ರಿಸಲ್ಟ್ ಕೊಡಲ್ಲ. ಮಾಡಿ ನೋಡಿ, ಆಯುರ್ವೇದಿಕ್ ಔಷಧಿ ಮಾಡ್ತಾ ಬನ್ನಿ, ಎಲ್ಲ ಎಲ್ಲ ಕ್ಲಿಯರ್ ಆಗ್ತಾ ಹೋಗುತ್ತೆ. ಶುದ್ಧವಾದ ಸ್ವಚ್ಛವಾದ ಮುಖವನ್ನು ನೀವು ಪಡಿತೀರಾ ಅಂತ ನಾನು ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಮಾಡ್ತಾ ಬನ್ನಿ, ಇದು ಗುಡ್ ರಿಸಲ್ಟ್ ನಿಮಗೆ ಕೊಟ್ಟೇ ಕೊಡುತ್ತೆ ಅನ್ನೋ ನಂಬಿಕೆ ನನಗಿದೆ. ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ. ನನಗೆ ಎಷ್ಟೊಂದು ಪಿಗ್ಮೆಂಟೇಷನ್ ಆಗಿತ್ತು, ಎಲ್ಲ ರಿಮೂವ್ ಆಗಿದೆ. ಇದನ್ನು ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಒಳ್ಳೆ ರಿಸಲ್ಟ್ ನಿಮಗೆ ಸಿಕ್ಕೇ ಸಿಗುತ್ತೆ. Thanks for watching. Don't forget to subscribe, please.